ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೊಫೆಸರ್ ಪ್ರಿಯಾಂಕಾ ಕುಲಕರ್ಣಿ. ಇವತ್ತಿನ ತರಗತಿಯಲ್ಲಿ ನಾವು ಫಿನಾನ್ಷಿಯಲ್ ಮ್ಯಾನೇಜ್ಮೆಂಟಿನ ಕ್ಯಾಪಿಟಲ್ ಸ್ಟ್ರಕ್ಚರ್ ಟಾಪಿಕ್ನಲ್ಲಿ ಮಾಡಿಗ್ಲಿನಿ ಆ್ಯಂಡ್ ಮಿಲ್ಲರ್ ಅಪ್ರೋಚನ್ನು ಕಲಿಯಲಿದ್ದೇವೆ. ನಾವು ಸ್ಟ್ರಕ್ಚರ್ಸ್, ಕ್ಯಾಪಿಟಲ್ ಸ್ಟ್ರಕ್ಚರಿನ ಥಿಯರೀಸನ್ನು ಇವಾಗ ಡಿಸ್ಕಸ್ ಮಾಡ್ತಾ ಇದ್ದೇವೆ. ಹಿಂದಿನ ವಿಡಿಯೋದಲ್ಲಿ ನಾನು ಹಿಂದಿನ ಎರಡು ವಿಡಿಯೋಗಳಲ್ಲಿ N I approach, N O I approach and traditional ಅಪ್ರೋಚನ್ನು discuss ಮಾಡಿದ್ದೇನೆ. ಇವಾಗ ನೋಡಿ, ಮಾಡಿಗ್ಲಿನಿ ಆ್ಯಂಡ್ ಮಿಲ್ಲರ್ ಅಪ್ರೋಚು ಯಾವ ವರ್ಷದಲ್ಲಿ ಇದನ್ನು ಪ್ರಪೋಸ್ ಮಾಡಲಾಯಿತು ಅಥವಾ when this particular theory came into existence? Nineteen fifty ಏಯ್ಟಲ್ಲಿ ಈ ಒಂದು ಪರ್ಟಿಕ್ಯುಲರ್ ಥಿಯರಿಯನ್ನು ಏನು ಮಾಡಿದ್ರು? ಡೆವಲಪ್ ಮಾಡಿದ್ರು. ಅದು ಕಂಪ್ಲೀಟ್ ಆಗಿ ಅದರ ಅಸಂಪ್ಷನ್ಸ್ ಆಗಿರ್ಬೋದು, ಅದರ ಇಂಪ್ಲಿಕೇಶನ್ಸ್ ಆಗಿರ್ಬೋದು, ನೈನ್ಟೀನ್ ಫಿಫ್ಟಿ ಏಯ್ಟಲ್ಲಿ ಬಂತು. ನೋಡಿ, what are the assumptions? Modigliani and Miller approach nineteen fifty eight, without tax and with tax ಅಂತ ಎರಡು ಇದೆ. ವಿದೌಟ್ ಟ್ಯಾಕ್ಸ್ ಅಲ್ಲಿ ನಾವು ಏನು ಅಸಂಪ್ಷನ್ ಮಾಡ್ತೀವಿ? There is no taxation, taxation ಇಲ್ಲ ಅಂತ ಅಸ್ಯೂಮ್ ಮಾಡ್ತೀವಿ. ನೋಡಿ, ಈ ಥಿಯರಿಯಲ್ಲಿ ನಿಮಗೆ ಅಸಂಪ್ಷನ್ಸ್ ಅನ್ನ ಕೇಳ್ತಾರೆ. ಅಸಂಪ್ಷನ್ಸ್ ಅಂದ್ರೆ ಏನ್ ಹೇಳಿ? ಏನು ನಂಬಿಕೆಗಳಿದೆ? ಈ ಥಿಯರಿ ಯಾವ ಒಂದು ನಂಬಿಕೆ ಬುನಾದಿ ಮೇಲೆ ಇದೆ? What are the assumptions of this particular theory? ಇದನ್ನು ನಿಮಗೆ ಏನ್ ಮಾಡ್ಬೋದು? Following are the assumptions of Modigliani and Miller theory without taxation ಅಂತ ಕೇಳಿದಾಗ, ಒಂದು ಅದರಲ್ಲಿ which of the following is not ಅಂತ ಇರಬಹುದು. ನೋಡಿ, first one is market is perfect, no transaction cost. First assumption ಏನು? Market is perfect, market is perfect, no transaction cost. Transaction cost ಅಂದ್ರೆ ಏನ್ ಹೇಳಿ? No transaction cost. So what is the transaction cost? First of all, transaction cost ಅಂದ್ರೆ ಏನು? ನಾವು ಯಾವುದೋ ಒಂದು ಟ್ರಾನ್ಸಾಕ್ಷನ್ ಮಾಡುವಾಗ ಕಮಿಷನ್ ಕಟ್ ಆಗ್ತಾ ಇರುತ್ತೆ ಅಥವಾ ಏನೋ ಒಂದು ಎಕ್ಸ್ಟ್ರಾ ಚಾರ್ಜಸ್ ಇರುತ್ತೆ. ನೀವೀಗ ರಿಚಾರ್ಜ್ ಮಾಡ್ತೀರಾ, ಅದರಲ್ಲಿ ಏನಾದರೂ ಒಂದು ಎಕ್ಸ್ಟ್ರಾ ಚಾರ್ಜಸ್ ಕಟ್ ಆಗೋದಿಲ್ವಾ? ಅದು tax, okay. But sometimes when we are doing transactions, there is a extra commission in that, extra charge in that. That is called as uh, that is called as what? Extra cost or transaction cost. But ಈ ಥಿಯರಿ ಯಾವಾಗ ಪ್ರೂವ್ ಆಗುತ್ತೆ? When this particular theory is true, ಇಲ್ಲಿ ಟ್ರಾನ್ಸಾಕ್ಷನ್ ಕಾಸ್ಟ್ ಇಲ್ಲದೇ ಇದ್ದಾಗ. If there is no transaction cost, then only this particular theory holds good ಅಂತ. There is no transaction cost, first assumption. Then all investors are rational. All investors are all investors are rational. All investors are rational ಅಂದ್ರೆ ಏನ್ ಹೇಳಿ? ಈಗ ಆಕ್ಚುಲಿ ಏನಾಗುತ್ತೆ ಮಾರ್ಕೆಟಲ್ಲಿ, ಎಲ್ಲ ಇನ್ವೆಸ್ಟರ್ಸ್ ರ್ಯಾಷನಲ್ ಆಗಿ ಥಿಂಕ್ ಮಾಡೋದಿಲ್ಲ.
ಒಬ್ಬ ಇನ್ವೆಸ್ಟರ್ಸ್, ಪ್ರತಿಯೊಬ್ಬ ಇನ್ವೆಸ್ಟರಿನ ಥಿಂಕಿಂಗ್ ಲೆವೆಲ್ ಅಥವಾ the expectations from the market, market ಕಡೆಯಿಂದ ಎಕ್ಸ್ಪೆಕ್ಟೇಷನ್ಸ್ ಬೇರೆ ಬೇರೆ ಆಗಿರುತ್ತೆ. ಫಾರ್ ಎಕ್ಸಾಂಪಲ್, ನನ್ನ ಎಕ್ಸ್ಪೆಕ್ಟೇಷನ್ ಏನಿರ್ಬೋದು? ರಿಸ್ಕ್ ಕಡಿಮೆ ಇರಬೇಕು. For example, I am a retired person ಅಥವಾ if I am planning for retirement purpose, investment ಅನ್ನು ನಾನು ಪ್ಲಾನ್ ಮಾಡ್ತಾ ಇದ್ರೆ ನನ್ನ ಇನ್ವೆಸ್ಟ್ಮೆಂಟಿನ ಸ್ಟ್ರಾಟಜಿ ಏನಿರುತ್ತೆ ಹೇಳಿ? I don't want more risk but safety of my money. But if I am I am a young investor, ನಾನು ಒಬ್ಬ ಯಂಗ್ ಇನ್ವೆಸ್ಟರ್ ಆಗಿದ್ರೆ I can take risk but I want more returns, ಆ ರೀತಿ. ಬಟ್ ಇಲ್ಲೇನು ಹೇಳ್ತಾ ಇದ್ದಾರೆ? All the investors are rational, ಅಂದ್ರೆ ಎಲ್ಲರೂ ಒಂದೇ ರೀತಿ ರ್ಯಾಷನಲ್ ಆಗಿ ಸಾಮಾನ್ಯವಾಗಿ ಇಲ್ಲಿ ಥಿಂಕ್ ಮಾಡ್ತಾ ಇದ್ದಾರೆ. Third one is what? Same risk class. ಎಲ್ಲ ಎಲ್ಲ ಇನ್ವೆಸ್ಟರ್ಸ್ ಏನಿರ್ತಾರೆ ಅಂದ್ರೆ same risk class. Risk class ಏನಿದೆ? ಸೇಮ್ ರಿಸ್ಕ್ ಕ್ಲಾಸ್ ಅಂತ. ಓಕೆ, ಸಿಂಪಲ್ ಅಲ್ಲಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ನೋಡಿ, ಸೋರ್ಸ್ ಬುಕ್ ಅಲ್ಲಿ ನಿಮಗೆ ದೊಡ್ಡ ದೊಡ್ಡ ವಾಕ್ಯಗಳಲ್ಲಿ ಇರುತ್ತೆ, ಬಟ್ ಇದು ನೀವು ಸಿಂಪಲ್ ಆಗಿ ನೆನ್ಪಿಟ್ಕೊಳ್ಳೋದು, because ನಾವು ಆಪ್ಷನ್ಸ್ ಅನ್ನ ಟಿಕ್ ಮಾಡೋದಿರುತ್ತೆ ಅಷ್ಟೇ. No corporate tax, no corporate tax, no corporate tax. See, these are the four main assumptions of M M theory. ಇದನ್ನ ನಾಲ್ಕು ನೀವು ನೆನ್ಪಿಟ್ಕೊಳ್ಬೇಕು. Very easy. First one is market is perfect, no transaction cost. ನೋಡಿ, no transaction cost, investors are rational, there is no corporate tax and same risk class. These are the four basic assumptions of M M theory without taxation. ಅದಕ್ಕಾಗಿನೇ ಇಲ್ಲಿ ಏನ್ ಹೇಳ್ತಾ ಇದೀವಿ ನಾವು? ನೋ ಕಾರ್ಪೊರೇಟ್ ಟ್ಯಾಕ್ಸ್ ಅಂತ ಹೇಳ್ತಾ ಇದ್ದೀವಿ. ಇವಾಗ ನೋಡಿ, ಪ್ರಪೋಸಿಷನ್ಸ್ ಆಫ್ ಥಿಯರಿ, ಥಿಯರಿ ಯಾವ ರೀತಿ ಅಪ್ಲೈ ಆಗುತ್ತೆ. Okay, so first one is what? ಇದರಲ್ಲಿ ನಾವೇನ್ ನೋಡ್ತೀವಿ, ಯಾವ ರೀತಿ ಇಂಪ್ಲಿಕೇಶನ್ ಇದೆ theory implication. First one is here value of the firm is equal to, ಇದರಲ್ಲಿ ನೀವು value of the firm is equal to net operating income divided by K O. ಇದರದೆಲ್ಲ ನಿಮಗೆ ಎಕ್ಸ್ಪ್ಲನೇಷನ್ ಇವಾಗ ಆಲ್ರೆಡಿ ಗೊತ್ತು. Net operating income, sorry, N O I, N I ಅಲ್ಲ, N O I divided by K O, net operating income divided by K O. A firm having debt in capital structure has higher cost of equity than an unlevered firm. ಇಲ್ಲಿ ಏನ್ ಹೇಳ್ತಾ ಇದ್ದಾರೆ? ಇಲ್ಲಿ as per this M M theory, ನಾವು ಎನ್ ಒ ಐ ಥಿಯರಿ ನೋಡಿದ ಹಾಗೆ when there is a more leverage, ಅಂದ್ರೆ ಎಲ್ಲಿ ಡೆಟ್ ಜಾಸ್ತಿ ಇರುತ್ತೆ ಯಾವ ಕಂಪನಿಯಲ್ಲಿ, ಅಲ್ಲಿ ಇನ್ವೆಸ್ಟರ್ಸ್ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ. ನಾನು ನಿನ್ನ ಕ್ಲಾಸಲ್ಲಿ ಹೇಳಿದೆ ನಿಮಗೆ, a firm having debt in capital structure has higher cost of equity. Higher the debt, debt ಜಾಸ್ತಿ ಇದ್ರೆ, higher the debt, equity investors Equity investors expectation ಏನಿರುತ್ತೆ ಹೇಳಿ? Expectation is also high. Why? Because they think that the company is risky. ಅರ್ಥ ಆಯ್ತಾ? ಸಾಲ ಜಾಸ್ತಿ ಇದೆ ಅಂದ್ರೆ ಈ ಕಂಪನಿ ಸಾಲ ರೀಪೇ ಮಾಡಬೇಕು, ಅದಕ್ಕಾಗಿ ಇಕ್ವಿಟಿ ಶೇರ್ ಹೋಲ್ಡರ್ಸು ಕೂಡ ಹೆಚ್ಚು ರಿಟರ್ನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ. A firm having debt in capital structure has higher cost of equity than unlevered firm. ಯಾವ ಕಂಪನಿಯಲ್ಲಿ ಡೆಟ್ ಇರೋದಿಲ್ವೋ, ಇಕ್ವಿಟಿ ಅಷ್ಟೇ ಇರುತ್ತೆ, ಅಲ್ಲಿಕ್ಕಿಂತ ಡೆಟ್ ಇರುವಂತಹ ಕಂಪನಿಯಲ್ಲಿ ಇಕ್ವಿಟಿ ಶೇರ್ ಹೋಲ್ಡರ್ಸ್ ಕೂಡ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ತಾರೆ. ಜಸ್ಟ್ ಲೈಕ್ ಏನೋ ಆಯ್ತು ಹೇಳಿ ನಾವು ಹೇಳಿದ್ವಿ, equity will include risk premium. ಆಗ ಏನಾಗತ್ತೆ ಹೇಳಿ, the cost of equity will include risk premium. ಈಗ ಫಾರ್ ಎಕ್ಸಾಂಪಲ್ ಒಂದು ಕಂಪನಿ ಇದೆ, ಅದು hundred percent debt, hundred percent ಏನಿದೆ ಇಕ್ವಿಟಿಯಿಂದ, ಇಕ್ವಿಟಿ ಕ್ಯಾಪಿಟಲ್ ಇಂದ ಫಿನಾನ್ಸ್ ಆಗಿದೆ ಅನ್ಕೊಳ್ಳಿ. ಅದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇಕ್ವಿಟಿ ಫಿನಾನ್ಸ್ ಇದೆ. ಇನ್ನೊಂದು ಕಂಪನಿಯಲ್ಲಿ fifty percent equity, fifty percent debt ಇದ್ರೆ ಇಲ್ಲಿ equity investors seven percent return ಅನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರೆ ಇಲ್ಲಿ ನೈನ್ ಪರ್ಸೆಂಟ್ ರಿಟರ್ನ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ತಾರೆ. ಯಾರು? Equity investors. ಹಾಗಾದ್ರೆ ಇಲ್ಲಿ ಇರುವಂತಹ ಎರಡು ಪರ್ಸೆಂಟ್ ಎಕ್ಸ್ಟ್ರಾ ಏನಿದೆ, the two percent extra is called risk premium. ಇದನ್ನ ಏನಂತ ಕರಿತೀವಿ ನಾವು? Risk premium. Why? Because they are taking extra risk, so there is a risk premium. Understood? ಈ ಎರಡು ಪರ್ಸೆಂಟ್ ಅನ್ನು ನಾವು ರಿಸ್ಕ್ ಪ್ರೀಮಿಯಂ ಅಂತೀವಿ. ಇದನ್ನ ನೆನಪಿಟ್ಕೊಳ್ಬೇಕು. ಮಾಡಿಗ್ಲಿನಿ ಮಿಲ್ಲರ್ ಥಿಯರಿಯಲ್ಲಿ ಒಂದು ಎಕ್ಸ್ಟ್ರಾ ಏನ್ ಬರುತ್ತೆ? Risk premium. The cost of equity will include risk premium for financial risk. Why? Because there is a leverage, there is a debt. ಅಲ್ಲಿ ಡೆಟ್ ಇರೋದ್ರಿಂದ ರಿಸ್ಕ್ ಪ್ರೀಮಿಯಂ ನ ತೆಗೆದುಕೊಳ್ತಾರೆ. Is determined as under. So ಇಲ್ಲಿ ಕೆ ಇ, ಕೆ ಇ ಅನ್ನ ಕ್ಯಾಲ್ಕುಲೇಟ್ ಮಾಡುವಂತಹ ಫಾರ್ಮುಲಾ ಏನು ನೋಡಿ. What is the formula of K E here? K E means cost of equity. Cost of equity ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡ್ತಾರೆ? Overall cost of capital plus K O minus K D. K O minus K D ಅಂದ್ರೆ overall cost of capital ಎಷ್ಟಿದೆ ಅದರಲ್ಲಿ ನಾವು K O minus K D. K O ಅಂದ್ರೆ ಏನು? Overall cost of capital, and K D means what? Cost of debt. ಇದೇನಿರುತ್ತೆ, ಇದನ್ನ ನಾವು ರಿಸ್ಕ್ ಪ್ರೀಮಿಯಂ ಅಂತ ಕರಿತೀವಿ. ಎರಡು ಪರ್ಸೆಂಟ್ ಎಕ್ಸ್ಟ್ರಾ ಏನಿದೆ, this is called risk premium. Means what? ಇಲ್ಲಿ ನಾನು ನಿಮ್ಗೆ ಹೇಳಿಲ್ವಾ? For example, this is seven percent. Unlevered firm is expecting seven percent, levered firm nine percent. Nine percent minus seven percent ಅಂದ್ರೆ overall cost of capital minus seven, two percent is what? Risk premium, like that. Okay. The structure of capital does not affect the overall cost of capital. The overall cost of capital is only affected by the business risk. As per this particular what theory, ಈ ಥಿಯರಿಯ ಪ್ರಕಾರ ಕಂಪನಿಯಲ್ಲಿ ಎಷ್ಟೇ ಡೆಟ್ ಇದ್ರೂ ಕೂಡ ಅದು ಕ್ಯಾಪಿಟಲ್ ಸ್ಟ್ರಕ್ಚರಿಗೆ ಮತ್ತೆ ವ್ಯಾಲ್ಯೂ ಆಫ್ the ಫರ್ಮಿಗೆ there is no relation. ಏನ್ ಹೇಳ್ತಾ ಇದ್ದಾರೆ? The structure of capital does not affect the overall cost of capital. ಅವರ ಪ್ರಕಾರ, as per this particular theory, the structure of capital, capital structure Capital structure and what? Cost of capital. Cost of capital. Capital structure ಮತ್ತೆ ಕಾಸ್ಟ್ ಆಫ್ ಕ್ಯಾಪಿಟಲ್ ಇದೆರಡು ಒಂದಕ್ಕೊಂದು ಇಂಪ್ಯಾಕ್ಟ್ ಮಾಡ್ತಾ ಇಲ್ಲ ಅಂತ ಹೇಳ್ತಾರೆ. The structure of capital does not affect the overall cost of capital. Overall cost of capital ಎದರಿಂದ ಪರಿಣಾಮ ಬೀರ್ತಾ ಇದೆ, ಎದರಿಂದ ಪರಿಣಾಮಕ್ಕೆ ಒಳಪಟ್ಟಿದೆ ಅಂದ್ರೆ ಬಿಸಿನೆಸ್ ರಿಸ್ಕ್. ಅಂದ್ರೆ ಏನು? This is affected by what? Business risk. Understood? Very easy. See here, ಇಲ್ಲಿಯವರೆಗೆ ನಾವು ಕಲ್ತ ಥಿಯರಿಯಲ್ಲಿ ಏನು ಹೇಳಿದ್ವಿ? ಕ್ಯಾಪಿಟಲ್ ಸ್ಟ್ರಕ್ಚರ್ ಮತ್ತೆ over all cost of capital ಅಂದ್ರೆ ನಿಮ್ಮ ಕ್ಯಾಪಿಟಲ್ ಸ್ಟ್ರಕ್ಚರ್ ಅಲ್ಲಿ ಎಷ್ಟು ಸಾಲ ಮತ್ತು ಇಕ್ವಿಟಿ ಇದೆ, ಅದರೊಂದಿಗೆ ನಿಮ್ಮ ಓವರ್ ಆಲ್ ಕಾಸ್ಟ್ ಆಫ್ ಕ್ಯಾಪಿಟಲ್ಗೆ ರಿಲೇಷನ್ ಇರುತ್ತೆ. ಅಂದ್ರೆ ಡೆಟ್ ಜಾಸ್ತಿ ಇದ್ರೆ over all cost of capital ಕಡಿಮೆ ಆಗತ್ತೆ ಅಂತ ಎನ್ ಐ ಥಿಯರಿ ಹೇಳಿತು, ಹೌದಾ? ಆದರೆ ಇಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ the overall cost of capital and capital structure ಇದರ ಎರಡರ ಮಧ್ಯೆ ರಿಲೇಷನ್ ಇಲ್ಲ. The the capital structure does not affect the overall cost of capital, affect ಮಾಡೋದಿಲ್ಲ. ಆದರೆ ಕಾಸ್ಟ್ ಆಫ್ ಕ್ಯಾಪಿಟಲ್ ಅನ್ನೋದು ಆ ಒಂದು ಕಂಪನಿಯ ಫಿನಾನ್ಸ್ ಮಾಡುವಂತಹ ಒಂದು ಕ್ಯಾಪಿಟಲ್ ಅನ್ನೋದು ಅದರ ಕಾಸ್ಟ್ ಏನಿದೆ ಅದು ಬಿಸ್ನೆಸ್ ರಿಸ್ಕ್, ಅಂದ್ರೆ ಮಾರ್ಕೆಟ್ ಅಲ್ಲಿ ನಿಮ್ಮ ಬಿಸ್ನೆಸ್ ಎಷ್ಟು ರಿಸ್ಕಿ ಆಗಿದೆ ಅನ್ನೋದ್ರ ಮೇಲೆ ಪರಿಣಾಮ ಬೀರುತ್ತೆ, ಅದರ ಅದರಿಂದ ಪರಿಣಾಮಕ್ಕೆ ಒಳಪಟ್ಟಿರುತ್ತೆ. It is solely dependent on what? The business risk. If your business is risky, the cost of capital is higher ಅಂತ ಈ ಒಂದು ಮಾಡಿಗ್ಲಿನಿ ಮಿಲ್ಲರ್ ಥಿಯರಿಯಲ್ಲಿ ಹೇಳ್ತಾರೆ. ಈ ಮಾಡಿಗ್ಲಿನಿ ಮಿಲ್ಲರ್ ಥಿಯರಿ ಡೆವಲಪ್ ಆಗಿರೋದೇ ಯಾಕೆ? ಇವರ ಪ್ರಕಾರ N O I approach is conceptual and lacks in behavioural significance. ಅಂದ್ರೆ ಎನ್ ಒ ಐ ಥಿಯರಿ ಅನ್ನೋದು ಕಾನ್ಸೆಪ್ಟ್ಸ್ ಏನೋ ಚೆನ್ನಾಗಿ ಅನ್ಸುತ್ತೆ, ಬಟ್ ಅದನ್ನ ನಿಜ ಜೀವನದಲ್ಲಿ if we are applying that in real life or in business, it is not what powerful or it is not what practical in nature. That's why they are trying to do the modifications in this particular theory. ಈ ಥಿಯರಿಯಲ್ಲಿ ಎನ್ ಒ ಐ ಥಿಯರಿಯಲ್ಲಿ the drawbacks of N O I theory has been covered here. Okay, see here, the N O I approach is conceptual and lacks in behavioral significance, ಅಂದ್ರೆ ಪ್ರಾಕ್ಟಿಕಾಲಿಟಿ ಇಲ್ಲ ಅಂತ. It does not provide operational justification for in irrelevance of capital structure. ಅಂದ್ರೆ they have told that there is no relation between capital structure and what? Irrelevance between capital structure and uh, the uh, overall cost of capital. But what are the reasons? ಅದರ ಮಧ್ಯೆ ರೀಸನ್ ಏನಿದೆ ಅನ್ನೋದನ್ನ ಅವರು ಎಕ್ಸ್ಪ್ಲೈನ್ ಮಾಡಲಿಲ್ಲ. ಇಲ್ಲಿ ಅವರು ರೀಸನ್ ಅನ್ನ ಎಕ್ಸ್ಪ್ಲೈನ್ ಮಾಡಿದ್ರು, ಯಾಕಂದ್ರೆ ಬಿಸ್ನೆಸ್ ರಿಸ್ಕ್ ಇಂದ ಬಿಸ್ನೆಸ್ ಇಂಪ್ಯಾಕ್ಟ್ ಆಗ್ತಾ ಇದೆ, ಕ್ಯಾಪಿಟಲ್ ಸ್ಟ್ರಕ್ಚರ್ ಇಂದ ಅಲ್ಲ ಅನ್ನೋದನ್ನ ಇಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ರು. Okay, that's why this particular M M approach provides behavioural justification. M M approach ಅಲ್ಲಿ ಪ್ರಾಕ್ಟಿಕಾಲಿಟಿಯನ್ನು ತರೋದ್ರ ಸಲುವಾಗಿ Modigliani and Miller nineteen fifty eight ಅಲ್ಲಿ the M M approach without taxation ಅನ್ನ ಪ್ರಪೋಸ್ ಮಾಡ್ತಾರೆ. Okay, will revise once. In nineteen fifty eight Modigliani and Miller approach has been proposed. And what are the assumptions? Market is perfect, no transaction cost. Market perfect ಆಗಿರುತ್ತೆ, ಅಲ್ಲಿ ನೋ ಟ್ರಾನ್ಸಾಕ್ಷನ್ ಕಾಸ್ಟ್, ಅಲ್ಲಿ ಟ್ರಾನ್ಸಾಕ್ಷನ್ ಕಾಸ್ಟ್ ಇರೋದಿಲ್ಲ. All investors are rational, then same risk class, ಎಲ್ಲ ಇನ್ವೆಸ್ಟರ್ಸು ಸೇಮ್ ರಿಸ್ಕ್ ಕ್ಲಾಸ್ ಅಲ್ಲಿ ಇರ್ತಾರೆ. ನೋ ಕಾರ್ಪೊರೇಟ್ ಟ್ಯಾಕ್ಸ್ ಅಂತ, no without tax no taxation ಅಂತ ಅಸ್ಯೂಮ್ ಮಾಡ್ತಾ ಇದ್ದಾರೆ. Then ನೋಡಿ, ಪ್ರಪೋಸಿಷನ್ ಅಂದ್ರೆ ಯಾವ ರೀತಿ ಅದು ಇಂಪ್ಲಿಮೆಂಟೇಷನ್ ಆಗ್ತದೆ M M theory. First one, market value of the firm is equal to N O I divide by K O. The formula is same in all the theories. Then ಎರಡನೇದೇನು, ಡೆಟ್ ಜಾಸ್ತಿ ಆದಂತೆ ನಾವು ಎನ್ ಐ ಥಿಯರಿಯಲ್ಲಿ ಹೇಳ್ತೀವಿ ಸೇಮ್ ಅಪ್ರೋಚ್. ಡೆಟ್ ಕ್ಯಾಪಿಟಲ್ ಜಾಸ್ತಿ ಇದ್ದಾಗ ಇನ್ವೆಸ್ಟರ್ಸ್ ಕೂಡ, ಇಕ್ವಿಟಿ ಇನ್ವೆಸ್ಟರ್ಸ್ ಕೂಡ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ತಾರೆ, ಯಾಕಂದ್ರೆ they are expecting risk premium. Okay, then fourth one, capital structure and cost of capital ಅಲ್ಲಿ ಯಾವುದೇ ರೀತಿಯ ರಿಲೇಶನ್ಶಿಪ್ ಇಲ್ಲ. Means capital structure does not affect the cost of capital, but it is affected by what? Business risk. ಅದು ಅಫೆಕ್ಟ್ ಆಗ್ತಾ ಇರೋದು ಬಿಸ್ನೆಸ್ ರಿಸ್ಕ್ ಇಂದ. ಈ ರೀತಿ ನಾವು ಎಂ ಎಂ ಅಪ್ರೋಚ್ ಅನ್ನ ಎಕ್ಸ್ಪ್ಲೈನ್ ಮಾಡ್ತೀವಿ. ಸೊ ಇವತ್ತಿನ ಕ್ಲಾಸಲ್ಲಿ ನಾವು ಕ್ಯಾಪಿಟಲ್ ಸ್ಟ್ರಕ್ಚರ್ ಥಿಯರೀಸ್ ಅನ್ನ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಎಲ್ಲ ಮೂರು ವಿಡಿಯೋದನ್ನ ಕರೆಕ್ಟ್ ಆಗಿ ನೋಡ್ಕೊಳ್ಳಿ. ಅದೇ ರೀತಿ ನಿಮ್ಮ ಬುಕ್ಕಿಂದ ನೀವು ಸ್ಟಡಿ ಮಾಡಿ ನೋಟ್ಸ್ ಅನ್ನ ಮಾಡ್ಕೊಳ್ಬೇಕು. ಮುಂದಿನ ತರಗತಿಯಲ್ಲಿ ನಾವು ಡಿವಿಡೆಂಡ್ ಥಿಯರಿಯನ್ನ ಡಿಸ್ಕಸ್ ಮಾಡೋಣ. ಧನ್ಯವಾದಗಳು.